ಯಲಹಂಕ ತಾಲೂಕು ಆದಿಜಾಂಬವ ಮಾದಿಗ ಮಹಾಸಭಾ ವತಿಯಿಂದ ಮಾದಿಗ ಮುಖಂಡರುಗಳ ಸಭೆಯು ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯ ಸಭಾಂಗಣದಲ್ಲಿ ನಡೆಯಿತು. ಸಭೆಯಲ್ಲಿ ಭಾರತದ ಮಾಜಿ ಪ್ರಧಾನಿಗಳಾದ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಭಾವಚಿತ್ರಕ್ಕೆ ಮಾದಿಗ ಮುಖಂಡರುಗಳು ಪುಷ್ಪನಮನ ಸಲ್ಲಿಸಿದರು. ನಂತರ ಮಾದಿಗ ಮುಖಂಡರುಗಳ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯ ಸರ್ಕಾರದಿಂದ ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಯ ಸರ್ವೆ ನಡೆಸುತ್ತಿದ್ದು, ಸರ್ವೆ ಸಂದರ್ಭದಲ್ಲಿ ಮಾದಿಗ ಎಂದು ನಮೂದಿಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು. ಈ ಸಭೆಯಲ್ಲಿ ಕಸಘಟ್ಟಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಜಿ ಸಂಧ್ಯಾ, ಆದಿಜಾಂಬವ ಮಾದಿಗ ಮಹಾಸಭಾ ಯಲಹಂಕ ತಾಲೂಕು ಅಧ್ಯಕ್ಷರಾದ ಸೋಲದೇವನಹಳ್ಳಿ ವೆಂಕಟೇಶ್ ಮೂರ್ತಿ, ರಾಜ್ಯ ಕಾರ್ಯದರ್ಶಿ ಆರ್ ಮಂಜುನಾಥ್, ಮಾದಿಗ ಮುಖಂಡರುಗಳಾದ ಲಿಂಗನಹಳ್ಳಿ ವೆಂಕಟೇಶ್, ಮುನಿರಾಜು, ಡಿ ಕುಮಾರ್ ಮುಂತಾದ ಮುಖಂಡರುಗಳು ಉಪಸ್ಥಿತರಿದ್ದರು.
ನಮ್ಮ ನಾಯಕರು ಬಾಬು ಜಗಜೀವನ್ ಸಾಹೇಬರು ಈ ದೇಶದಲ್ಲಿ ಈ ದೇಶ ಕಂಡ ಮಹಾನ್ ನಾಯಕ ಬಾಬು ಜಗಜೀವನ್. ಹಾಗೆಯೇ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಬೇಕಾಯಿತು. ಕಾರಣಾಂತರದಿಂದ ಈ ಜಾತಿ ವ್ಯವಸ್ಥೆ ಕೂಪದಲ್ಲಿ ನೊಂದು ಅವರು ಕಡೆಗೆ ಮಾಜಿ ಉಪಪ್ರಧಾನಿ ಆದರು. ಹಾಗೆಯೇ ಅವರು ಹಸಿರು ಕ್ರಾಂತಿ ಹರಿಕಾರ, ಕೃಷಿ ಸಚಿವರಾಗಿದ್ದರು. ಈ ದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತು, ಎಂಬತ್ತು, ತೊಂಬತ್ತು ಏನು ಈ ದಶಕದಲ್ಲಿ ಭಾಳ ಬರಗಾಲ, ಭೀಕರ ಬರಗಾಲ, ಮಳೆ ಇಲ್ಲ, ಬೆಳೆ ಇಲ್ಲ. ಆಮೇಲೆ ನಾವು ಮುಂಚೆ ನಾವು ಕಟ್ಟಿಗೆ ಗೊಬ್ಬರ, ಹಸಿ ಗೊಬ್ಬರ ಏನೈತೆ ಆ ತಿಪ್ಪೆ ಕಸ ಬರ್ತಲ್ಲ, ಆ ಕಸದಲ್ಲಿ ನಾವು ಬೆಳೆ ತೆಗೆದು ಜೀವನ ಮಾಡ್ತಿದ್ದು. ಆ ಬೆಳೆ ವರ್ಷಕ್ಕೆ ಒಂದೇ ಬೆಳೆ ಬರ್ತಾಯಿತ್ತು. ಆಗ ಆ ಜನಸಂಖ್ಯೆ.
ಅನ್ನೋದಕ್ಕೆ ಯಾವ ರೀತಿ ನಾವು ಅವ್ರು ಮೂಡಿಸ್ಬೇಕು, ಮತ್ತೆ ಯಾರಿಗೆ ತಿಳುವಳಿಕೆ ಹೇಳಿ ಆ ಒಂದು ಜಾತಿ ಕಾಲಮಲ್ಲಿ ಬರ್ಸ್ಬೇಕು ಹಳ್ಳಿಗಳ ಮೇಲೆ ಅಂತ, ಹಳ್ಳಿಗಳಲ್ಲಿ ಹೋಗಿ ತಿಳಿಸ್ಬೇಕು ಅನ್ನೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ಮಾತಾಡಿ ಅಂದರು. ಖಂಡಿತವಾಗೂ ಅದಕ್ಕೆ ನಾನು ನಿಮ್ಮ ಮಾತಿಗೆ ನಾನು ಬದ್ಧನಾಗಿರ್ತೀನಿ. ಅದರಲ್ಲೂ ವಿಶೇಷವಾಗಿ ನಾವು ಆ ಒಂದು ವಾಕ್ಯನ ಬರ್ಸ್ಬೇಕಾದ್ರೆ ನಾವು ಮುಖ್ಯವಾಗಿ ನಮ್ಮ ಪೂರ್ವ ಅಂದ್ರೆ ಪೂರ್ವಿಕರ ಆ ಕಷ್ಟ ಸುಖ ದುಃಖ ದುಮ್ಮಾನಗಳನ್ನೆಲ್ಲ ನಾವು ನಮಗೆ ಅರ್ಥವಾಗಿದ್ದಾಗ ಮಾತ್ರ ನಾವು ಅವರಿಗೆ ಯಾವ ರೀತಿ ಅರ್ಥ ಮಾಡಿಸ್ಬೋದು ಅನ್ನೋದು ಮಾತ್ರ ಅವಾಗ ನಮಗೆ ಅರ್ಥ ಆಗ್ತದೆ.
ವರದಿ ಹನುಮಂತರಾಜು.
Mendu news network, ಸತ್ಯದ ಕನ್ನಡಿ.